ಮಂಡ್ಯ-ಮೇಲುಕೋಟೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಶಿವಳ್ಳಿ ಗ್ರಾಮದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ರಾಜ್ಯ ಹೆದ್ದಾರಿಯ ಈ ರಸ್ತೆಗೆ ಕಳೆದ ವರ್ಷ ಎರಡು ಪಾಯಿಂಟ್ ಐದು ಕೋಟಿ ರು ಅನುದಾನ ಬಿಡುಗಡೆಯಾಗಿತ್ತು. ಗುಂಡಿ ಮುಚ್ಚುವುದಕ್ಕೂ ಸಾಲದಾಗಿತ್ತು. ರಸ್ತೆ ಹಾಳಾಗಿದ್ದರಿಂದ ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ರಸ್ತೆ ಅಭಿವೃದ್ಧಿಗೆ ಹೆಚ್ಚುವರಿ ಅನುದಾನ ತಂದು ಭೂಮಿ ಪೂಜೆ ನೆರವೇರಿಸಲಾಗಿದೆ. ಒಂದೇ ವಾರದಲ್ಲಿ ರಸ್ತೆ ಪೂರ್ಣಗೊಳ್ಳಲಿದೆ. ಇನ್ನು ಐದು ಕೋಟಿ ರು ವೆಚ್ಚದ ಕಾಮಗಾರಿ ನಡೆಯಲಿದ್ದು, ಈ ರಸ್ತೆಯನ್ನು ಕೆಶಿಪ್ಗೆ ಸೇರಿಸಿದ್ದು, ಮುಂದಿನ ದಿನಗಳಲ್ಲಿ ನಾಲ್ಕು ಪಥದ ರಸ್ತೆಯಾಗಿ ಪರಿವರ್ತನೆಯಾಗಲಿದೆ ಎಂದರು. ಇದೇ ವೇಳೆ ಶಾಸಕರು ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು. ಮಾಜಿ ಶಾಸಕ ಎಚ್. ಬಿ. ರಾಮು, ಮೈಶುಗರ್ ಅಧ್ಯಕ್ಷ ಸಿ. ಡಿ. ಗಂಗಾಧರ್ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಷಾ ರಾಮಕೃಷ್ಣ, ಕಾಂಗ್ರೆಸ್ ಮುಖಂಡರಾದ ಸಿ. ಜೆ. ನಾಗರಾಜು, ರವಿ ಭೋಜೇಗೌಡ, ಚಂದಗಾಲು ವಿಜಯಕುಮಾರ್, ಸುಗೇಗೌಡ, ರೈತ ಸಂಘದ ಮುಖಂಡರಾದ ಶಿವಳ್ಳಿ ಚಂದ್ರಣ್ಣ, ಹರ್ಷ, ಚಂದನ್, ಪ್ರಸನ್ನ, ಕೀರ್ತಿ, ಶಿವಳ್ಳಿ ನಾಗೇಶ್, ಮನೋಹರ, ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ಗಳು ಸೇರಿದಂತೆ ಇತರರಿದ್ದರು.
ಪಶುಮಾನ್ ಭವತ್ ಚಂದ್ರಮಾವಾಹ ಪುಷ್ಪಂ ಪುಷ್ಪವಾನ್ ಪ್ರಜಾವಾಹನ್ ಪಶುಮಾನ್ ಭವತ್ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನಮಾನ್ ಭವತು. ಯಾ ದೇವಿ ಸರ್ವಭೂತೇಷು ಭೂಮಿರೂಪೇಣ ಸಂಸ್ಥಿತಃ ನಮಸ್ತಸ್ಮೈ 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 ನಮೋ ನಮಃ. ಭೂಮಿ ದೇವತಾಭ್ಯೋ ನಮಃ. ವೇದೋಪಚಾರ ಮಂತ್ರಪುಷ್ಪಾಣಂ ಸಮರ್ಪಯಾಮಿ. ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಂ ಕಾಮ ಕಾಮಾಯ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಮಹಾಗಣಾಧಿಪತಯೇ ನಮಃ. ಮಂಗಳೋತ್ತರನೀರಾಜನಂ ದರ್ಶಯಾಮಿ. ಏಕದಂತ ಯಜಮಾನಾಯ ನಮಃ. ಮಂಗಳ ಉತ್ತರ ನೀರಾಜ.
ಅದು ಟೆಂಡರ್ ಕೊನೆ ಹಂತದಲ್ಲಿ ಮಾನ್ಯ ಶಾಸಕರು ಅವರ ಪ್ರಯತ್ನದಿಂದಾಗಿ ಅಡಿಷನಲ್ ಇನ್ನೂ ಒಂಬತ್ತು ಕೋಟಿ ತೊಂಬತ್ತು ಲಕ್ಷ ಕೂಡ ಬಿಡುಗಡೆ ಆಗಿರ್ತದೆ. ಈ ಇಷ್ಟು ವರ್ಕ್ಗಳು ಆಲ್ಮೋಸ್ಟ್ ಒಂದು ಹದಿನೇಳು ಕೋಟಿಯಷ್ಟು ಈ ಈ ಒಂದು ಕೊನೆಯ ಎರಡು ತಿಂಗಳಿನಿಂದ ಶಾಸಕರ ಒಂದು.
ಎಲ್ಲ ಎಲ್ಲ ನನ್ನ ಆತ್ಮೀಯ ಮಿತ್ರರೇ, ಬಹುಶಃ ಈ ರಸ್ತೆ ಬಹಳ ನೆನೆಗುದಿತ್ತು. ಬಹುಶಃ ಇದು ಬಹಳ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ. ಈಗ ತಾನೇ ನಮ್ಮ ಅಧ್ಯಕ್ಷ ಹೇಳಿದಂತೆ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷೀಭೂತರಾಗ್ತಾ ಇದ್ದೀರಿ. ಇಂಥ ಅತ್ಯುತ್ತಮ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಹೊರಹೊಮ್ಮಿಸುವುದರ ಮುಖೇನ ನನಗನ್ಸುತ್ತೆ ತಮ್ಮಣ್ಣವರು, ನಾನು ಮತ್ತು ಹೀಗೆ ಹಲವಾರು ಜನ ಶಾಸಕರಾಗಿ ಹೊರಹೊಮ್ಮರು. ಬಹುಶಃ ಹಲವಾರು ಅಂಕುಟ
ಆಗ್ತಾ ಇದ್ದೀವಿ. ಹಲವಾರು ತಿಂಗಳುಗಳಿಂದ ವರ್ಷಗಳಿಂದ ನೆನೆಗುದಿಗಳು ಬಿದ್ದಿದ್ದಂತ ಈ ಅಭಿವೃದ್ಧಿ ಕಾರ್ಯಕ್ರಮ ಮಾಡೋದ್ರ ಮೂಲಕ ನಮ್ಮ ಪಕ್ಷ ಮತ್ತು ಸರ್ವೋದಯ ಪಕ್ಷ ಜನಪರವಾಗಿದೆ, ಅಭಿವೃದ್ಧಿ ಪರವಾಗಿದೆ ಅಂತಕ್ಕಂಥದ್ದನ್ನ ಈ ಕಾರ್ಯಕ್ರಮದ ಮೂಲಕ ನಾವು ರುಜುವಾತು ಮಾಡ್ತಾ ಇದ್ದೀವಿ. ಇದನ್ನ ಅಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಗ್ರಾಮಾಂತರ ಪ್ರದೇಶದ ಜನತೆ ಅತ್ಯುತ್ತಮವಾದ ಗುಣಮಟ್ಟವಾದ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಹಕಾರಿಗಳಾಗಿ ಆ ರೀತಿಯ ಕಾರ್ಯಕ್ರಮವನ್ನು ಜಾರಿ ಮಾಡಿ ಮುಂದಿನ ದಿನದಲ್ಲಿ ಇಲ್ಲಿ ಹಲವಾರು ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗ್ತವೆ. ಇನ್ನೂ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಸಹಕಾರ ಎಂದಿನಂತೆ ಇರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರೂ ಕೂಡ ಶುಭವನ್ನು ಕೊಡ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಸ್ಟೇಟ್ ಹೈವೇ ಸ್ಟೇಟ್ ಹೈವೇ ಈಗ ಹಿಂದೆ ಏನು ಮೈಸೂರು ಬೆಂಗಳೂರು ರಸ್ತೆ ಆಗ್ಬೇಕಾದ್ರೆ ಇಲ್ಲಿ ಮಣ್ಣು ಹೊಡೆದು ಅದರಲ್ಲಿ ಮುಂಚೆ ಹಿಂದೆ ಮಣ್ಣು ಹೊಡೆದಾದ್ಮೇಲೆ ಮಣ್ಣು ಮತ್ತೆ ಬೇರೆ ಮೆಟೀರಿಯಲ್ ಹೊಡೆದಾದ್ಮೇಲೆ ಈ ರಸ್ತೆನ ಸರಿ ಮಾಡಿಸ್ಬೇಕಿತ್ತು. ಹಳ್ಳಗಳನ್ನ ಅಷ್ಟೇ ತಾತ್ಕಾಲಿಕವಾಗಿ ಮುಚ್ಚಿ ಆ, ಈ ರಸ್ತೆ ಈ ಸ್ಥಿತಿಯಲ್ಲಿತ್ತು. ಆ ಹಿಂದೆ ಮಾಡಿದಂತ ಕಂಪನಿ ಅದು ಡಿ ಬಿ ಎಲ್ ಕಂಪನಿಯವರು ಇದನ್ನ ಪೂರ್ತಿ ಮಾಡ್ಕೊಡ್ಬೇಕಾಗಿತ್ತು. ಆದ್ರೆ ಆದ್ರೆ ಅವರು ತಾತ್ಕಾಲಿಕವಾಗಿ ಸಣ್ಣ ಪುಟ್ಟ ಗುಂಡಿ ಮುಚ್ಚಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಆ, ಇಲ್ಲಿ ಸುಮಾರು ಜನ ನನಗೆ ಈ ಸರ್ಕಲ್ ಇಂದಾನೆ ಸುಮಾರು ಜನ ಫೋನ್ ಮಾಡೋರು. ಶಿವಳ್ಳಿ ಸರ್ಕಲ್ ಇಂದಾನೆ ಕುತ್ಕೊಂಡು ಎಲ್ಲರೂ ಮಾತಾಡ್ಬೇಕಾದ್ರೆ ಏನ್ ಸರ್ ಇದು ಈ ತರ ಸುಮಾರು ಜನ ಕೋಪ ಮಾಡ್ಕೊಂಡೇ ಬೈದವ್ರೆ. ಆ ನನಗೂ ಅರ್ಥ ಆಯ್ತದೆ, ಯಾಕೆ ನಾನೇನ್ ನಾನೇನ್ ಕೋಪ ಮಾಡ್ಕೊಳ್ಳಿಲ್ಲ, ಯಾಕೆಂದ್ರೆ ನನಗೂ ಗೊತ್ತು ಈ ರಸ್ತೆಯ ಸ್ಥಿತಿ ಏನು, ಒಂದಡಿ ಎರಡು ಅಡಿ ಹಳ್ಳ ಬಿದ್ದಿರೋಂಥ ರಸ್ತೆ ಕೆಳಗಡೆಯಿಂದ ಆಗಿರುವಂಥದ್ದು. ಅವ್ರ ಕಷ್ಟ ನನಗೂ ಅರ್ಥ ಆಯ್ತು, ಅದಕ್ಕೆ ನಾನು ಏನು ಬೇಜಾರು ಮಾಡ್ಕೊಳ್ಳಿಲ್ಲ. ಇಲ್ಲಿ ಯಾರು ಇದ್ರೆ ನೀವೆಲ್ಲ ಬೈದಿದ್ದಕ್ಕೆ ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು ಅಂತ ಮಾಡಿ ಒಟ್ಟಿನಲ್ಲಿ ಸರ್ಕಾರದಿಂದ ಅನುದಾನವನ್ನ ಬಿಡುಗಡೆ ಮಾಡಿದ್ವಿ. ಇದೇನಂದ್ರೆ ಈಗ ಈಗ ಬಿಡುಗಡೆ ಮಾಡಿರೋಂಥ ಅನುದಾನ ಈಗಾಗಲೇ ಸುಮಾರು ಒಂದು ಮುಕ್ಕಾಲು ಎರಡು ಕೋಟಿ ಬಿಡ ಅನುದಾನ ಬಿಡುಗಡೆ ಆಗಿ ಸುಮಾರು ಒಂದು ವರ್ಷ ಆಗಿತ್ತು. ಆದ್ರೆ ಆ ಒಂದು ವರ್ಷ ಅಷ್ಟರಲ್ಲಿ ನಾವು ಏನು ಗುಂಡಿ ಮುಚ್ಚಕ್ಕೂ ಕಷ್ಟ ಆಯ್ತಾ ಇತ್ತು, ಅದ್ರಲ್ಲಿ ಏನೂ ಆಯ್ತಾ ಇಲ್ಲ ಅಂತ ಅದಕ್ಕೋಸ್ಕರ ಎಕ್ಸ್ಟ್ರಾ ದುಡ್ಡು ಹಾಕ್ಸ್ಬೇಕು ಅಂತಾನೆ ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ಏನು ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಟೆಂಡರ್ ಆಗಿದೆ. ಈಗ ಹಿಂದೆ ಹಿಂದೆ ಒಂದು ಕೆಲಸ ಶುರು ಮಾಡಿಸಿ ಯಾಕೆ ಇವತ್ತೇ ಚಾಲನೆ ಕೊಡ್ತಿದೀವಿ ಅಂತಂದ್ರೆ ನಿಮ್ಗೆ ಗೊತ್ತಿರುವಂಥದ್ದು ಈ ರಸ್ತೆ ತುಂಬಾ ಕೆಟ್ಟೋಗಿರುವಂಥದ್ದು. ಇವತ್ತೇ ಚಾಲನೆ ಕೊಟ್ಟು ಇನ್ನೊಂದು ವಾರದಲ್ಲಿ ಈ ಕೆಲಸ ಮುಗಿಯುತ್ತೆ, ಅದು ಹಿಂದಿಂದಂಗೆ ಇನ್ನೈದು ಕೋಟಿ ಕೆಲಸ ಶುರುವಾಗುತ್ತೆ. ಸೊ ಎಲ್ಲ ಕೆಳಗಡೆಯಿಂದ ಶುರುವಾಗುತ್ತೆ. ಪೂಜೆ ಮಾತ್ರ ಎಲ್ಲಿ ಮಾಡ್ತಿದೀವಿ, ಆದ್ರೆ ಕೆಳಗಡೆಯಿಂದನೇ ರಸ್ತೆ ಮೇಲ್ಗಡೆ ತನಕನೂ ಈ ರಸ್ತೆನ ಮಾಡ್ತಾ ಇದೀವಿ. ಅದಾದ ನಂತರ ಈಗ ಏನು ದುಡ್ಡು ಹಾಕಿದರೆ ಅದನ್ನ ತಾತ್ಕಾಲಿಕ ಮಾಡಿ ಅದ್ರ ಜೊತೆಗೆ ಸುಗಮ ಸಂಚಾರ. ಇದಾದ್ಮೇಲೆ ನಾವು ಮಿನಿಸ್ಟರ್ ಅವರು ಸುಮಾರು ಜನ ಗೊತ್ತಿದ್ರೆ ಗೊತ್ತಿರ್ಬೋದೇನೋ, ಮಿನಿಸ್ಟರ್ ಅವ್ರನ್ನು ಈ ರಸ್ತೆಯಲ್ಲಿ ಕರ್ಕೊಂಡ್ ಬಂದಿದ್ವಿ. ಕರ್ಕೊಂಡು ಬಂದು ಅವ್ರು ತೋರಿಸಿದ್ವಿ. ಅವರು ನಾವೆಲ್ಲ ಸೇರಿಸಿ ಸೇರಿ ಕೆ ಶಿಪ್ ಅಂತ ಪ್ರೋಗ್ರಾಮ್ ಸೇರಿದ್ವಿ ಸೇರಿಸಿದ್ವಿ ಈ ರಸ್ತೆನ. ಅದೇನಂದ್ರೆ ನಾಲ್ಕು ಪಥ ರಸ್ತೆಗೆ ಸೇರಿಸಿದ್ವಿ. ಇವಾಗ ಇದನ್ನ ಓಡಾಡಕ್ಕೋಸ್ಕರ ಏನು ರೆಡಿ ಮಾಡಬೇಕು ಅದನ್ನೆಲ್ಲ ರೆಡಿ ಮಾಡ್ ಮಾಡ್ತಾರೆ. ಅದ್ರ ಜೊತೆಗೆ ಆ, ಅಲ್ಲಿ ತನಕ ಕೆ ಶಿಪ್ ಆಗೋ ತನಕ ಕಾಯಕ್ಕಾಗಲ್ಲ, ಯಾಕಂದ್ರೆ ಅದು ಒಂದು ವರ್ಷ ಆಗಿದೋ ಒಂದೂವರೆ ವರ್ಷ ಆಗಿದೋ ಗೊತ್ತಿಲ್ಲ. ಅದಕ್ಕೋಸ್ಕರ ಅದು ಕಾಯೋದ್ ಬಿಡಿ, ಈಗ ಈ ಕೆಲಸ ಆಗಲಿ. ಆಮೇಲೆ ಯಾಕೆಂದ್ರೆ ನಾಲ್ಕು ಲೇನ್ ಅಂದ್ರೆ ಆ ಕಡೆ ಈ ಕಡೆ ಜಮೀನೆಲ್ಲ ಅಕ್ವೈರ್ ಮಾಡ್ಕೋಬೇಕಾಗಿದೆ, ಅದಕ್ಕೆ ಇನ್ನೂ ಜಾಸ್ತಿ ಟೈಮ್ ಇರ್ತದೆ. ಅದಕ್ಕೋಸ್ಕರ ಮಾಡೋದ್ ಬೇಡ, ಕಾಯೋದ್ ಬೇಡ ಅಂತೇಳಿ ಶುರು ಮಾಡಿಸ್ತೀವಿ ಇದನ್ನ. ಒಂದು ಕೇಳ್ಕೊಳ್ಳೋದಂದ್ರೆ ಎಲ್ಲರೂ ಆ, ಎಲ್ಲ ಮೀಡಿಯಾದವರು ಇದ್ದಾರೆ, ನಿಮ್ಗಳ ಮೂಲಕ ಕೇಳ್ಕೊಳ್ಳೋದೇನೆಂದ್ರೆ ಎಲ್ಲರೂ ಜನರು ಸಹಕಾರ ಕೊಡಿ, ಸಹಕಾರ ಏಕ ಈ ಕೆಳಗಡೆಯಿಂದ ಮೇಲ್ಗಡೆ ತನಕ ಎಲ್ಲರೂ ಎಲ್ಲ ಹಳ್ಳಿಗಳಲ್ಲಿ ಏನೇ ಈ ರಸ್ತೆ ಎಲ್ಲೆಲ್ಲಿ ಹೋಗ್ತಿದೆ ಅಲ್ಲಿ ಸಹಕಾರ ಕೊಟ್ಟು ಈ ರಸ್ತೆಗೆ ರಸ್ತೆ ಕಾರ್ಯಕ್ರಮ ಚೆನ್ನಾಗಿ ಮಾಡ್ಕೊಡ್ಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೊಂಡು, ಆ, ಈ ತಡವಾಗಿರೋದಕ್ಕೆ ಕ್ಷಮೆ ಕೇಳ್ತಾ ಆದಷ್ಟು ಬೇಗ ಮಾಡ್ಸೋಕ್ಕೆ ಟ್ರೈ ಮಾಡಿದೀವಿ. ಎಷ್ಟು ಎಷ್ಟೊಂದು ಜನ ಕೇಳ್ತಾ ಇದ್ರು ಇನ್ನು ಎಲ್ಲ ಆದ್ಮೇಲೆ ಮಾಡಿಸಿ ಅಂತ. ನಮಗೂ ನಮಗೂ ಆತಂಕ, ಬೇಗ ಬೇಗ ಶುರು ಮಾಡಿಸ್ಬೇಕು ಅಂತ. ಅದಕ್ಕೋಸ್ಕರ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಈ ಆ, ಸತತವಾಗಿ ನಡೆಸಿ ಇದನ್ನ ಕಂಪ್ಲೀಟ್ ಮಾಡಿ ಆದಷ್ಟು ಬೇಗ ಏನು ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅದ್ರ ನಿಟ್ಟಿನಲ್ಲಿ ಕೆಲಸ ಮಾಡ್ತೇವೆ. ಆ, ಮತ್ತೊಮ್ಮೆ ಆ, ಇರುವಂಥದ್ದು ಇವೆಲ್ಲ ತಪ್ಪಿಸ್ಬೇಕು ಅನ್ನೋದಕ್ಕೋಸ್ಕರ ಆದಷ್ಟು ಬೇಗ ಕೆಲಸ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ನಮಸ್ಕಾರ. ಅದೇ ಈಗ ಸಹಕಾರ, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ತೀನಿ, ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಮುಂಚೆನೆ ಹೇಳಿದ್ದೀನಿ, ಪುನಃ ಹೇಳ್ತಾ ಇದೀನಿ, ಸೈಡಲ್ಲಿ ಆ ಕಡೆ ಈ ಕಡೆ ಯಾರು ಯಾರ ಜಮೀನುಗಳಿದೆ ಅವರೆಲ್ಲ ದಯವಿಟ್ಟು ಸಹಕಾರ ಕೊಡಿ. ಯಾಕೆಂದ್ರೆ ಕೆಲಸ ಶುರು ಮಾಡಿದಾಗ ಆ, ಅಲ್ಲೇನಾದ್ರೂ ಒತ್ತುವರಿ ಆಗಿದ್ರೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಕೆಲಸ ಕೆಲಸ ಮುಗಿಸ್ಕೊಳ್ಳೋದು. ಅದಕ್ಕೋಸ್ಕರ ದಯವಿಟ್ಟು ತಾವೆಲ್ಲ ಸಹಕಾರ ಕೊಡಬೇಕು ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ಕೊತೀನಿ. ಕೇಳೋಣ ಈಗ.